ಸಾಗುವಳಿ ಮಾಡ್ಕೊಂಡು ಬರ್ತಾ ಇರ್ತಾರೆ ಸ್ವಾಮಿ. ಆ ಬಕ್ರಕುಂ ಸಾಗುವಳಿ ಮಾಡಿದ್ರೆ ಫಾರಂ ನಂಬರ್ 53 ನಿಯಮಾನುಸಾರ ಹಾಕಿರ್ತಾರೆ. ಆದರೆ ಅಲ್ಲಿನ ತಹಸೀಲ್ದಾರರುಗಳು ಹಾಗೂ ರೆವಿನ್ಯೂ ಅಧಿಕಾರಿಗಳು ಏನು ರಾಜಕೀಯದ ಕುಮ್ಮಕ್ಕು ಹಾಗೂ ಪ್ರಭಾವಿ ವ್ಯಕ್ತಿಗಳ ಕುಮ್ಮಕ್ಕಿನಿಂದ ಮಾಡಿಕೊಡಲ್ಲ ಸ್ವಾಮಿ, ಗ್ರಾಂಟ್ ಮಾಡಲ್ಲ. 1996ರಲ್ಲಿ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಸಲ್ಲಿಸಿ ಪರಿಶೀಲಿಸಿ ಇವರಿಗೆ 6 ತಿಂಗಳೊಳಗಾಗಿ ಜಮೀನು ಮಂಜೂರು ಮಾಡುವಂತೆ ಆದೇಶ ಮಾಡ್ತಾರೆ. ಆ ಬಾಧಿತರಾದ ಶ್ರೀಮತಿ ಹಕ್ಕಯ್ಯಮ್ಮನವರು ಒಂದು 2 ವರ್ಷ ಕಾಯ್ತಾರೆ, ಆದರೂ ನ್ಯಾಯ ಸಿಕ್ಕಲ್ಲ. ತದನಂತರ 1998ರಲ್ಲಿ ಚೀಫ್ ಜಸ್ಟಿಸ್ ಹತ್ರ ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕ್ತಾರೆ ಸ್ವಾಮಿ. ಆಗ ತಹಸೀಲ್ದಾರರು ಬಂದು ನಾವು 8 ಎಕರೆಗೆ ಹಾಕೊಂಡಿದ್ದಾರೆ ಅವರು ಫಾರಂ ನಂಬರ್ 53 50ನಲ್ಲಿ, ನಾವು ಒಂದು ಕುಟುಂಬಕ್ಕೆ ಅಷ್ಟು ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು 4 ಎಕರೆ 28 ಗುಂಟೆ 20 ಗುಂಟೆ ಸ್ಯಾಂಕ್ಷನ್ ಮಾಡ್ತಾರೆ ಸ್ವಾಮಿ. ಸ್ಯಾಂಕ್ಷನ್ ಆದಮೇಲೆ ಆಕೆ ಅನುಭವದ ಪ್ರಕಾರ ಪಾಣಿ ಏನು ಮ್ಯೂಟೇಷನ್ನು ಆಮೇಲೆ ಖಾತೆ ಎಲ್ಲ ಸಹ ಆಗಿರ್ತದೆ, ಅನುಭವದಲ್ಲಿರ್ತಾರೆ ಸ್ವಾಮಿ. ಶ್ರೀಮತಿ ಅಕ್ಕಯ್ಯಮ್ಮನವರು 2021ರಲ್ಲಿ ಮರಣ ಹೊಂದ್ತಾರೆ. ಅವರಿಗೆ 7 ಜನ ಮಕ್ಕಳು, 7 ಜನ ಕುಟುಂಬದವರು ಆ ಒಂದು ಸ್ವಾಧೀನ ಅನುಭವದಲ್ಲಿರ್ತಾರೆ ಸ್ವಾಮಿ. ಈಗ ಮೊನ್ನೆ ಮಾನ್ಯ ತಹಸೀಲ್ದಾರರು ADLR ದಿನಾಂಕ 18/1/2025ರಂದು ರಾಳ್ಕುಂಟೆ ಸರ್ವೆ ನಂಬರ್ 29ಕ್ಕೆ ಬಂದು ನಿಮ್ಮದು ಜಮೀನು ಅಳತೆ ಮಾಡ್ತೀನಿ ಅಂತೇಳಿ ಎಲ್ಲರ ಹತ್ರ ಸಹಿಗಳು ತಕೊಂಡು ಅಳತೆ ಮಾಡಿ ADLR photo ಎಲ್ಲ ಸರ್ವೆ ಮಾಡೋ ತಗೊಂಡು ಆಮೇಲೆ ಎಲ್ಲರಿಂದನೂ ಅಲ್ಲಿ 60 ಜನ ಇದ್ದರು ಫಲಾನುಭವಿಗಳು. ಫಲಾನುಭವಿಗಳ ಹತ್ರ ಪ್ರತಿಯೊಬ್ಬರ ಹತ್ರ 5,000 ರೂಪಾಯಿ ಅಂತೆ 3 ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿದರು. ನಮ್ಮನ್ನ 1 ಲಕ್ಷ ಕೇಳಿದರು ತಹಸೀಲ್ದಾರ್. ಆಮೇಲೆ ADLR 1 lakh ಕೇಳಿದರು. ಇದು ನಮ್ಮ ಸರ್ವೇವರು ಜೈರಾಮ್ ಅವರು 20,000 ಕೇಳಿದ್ದಾರೆ. ಈಗ ಆಮೇಲೆ ತಾಲೂಕು ತಹಸೀಲ್ದಾರರ ಕಚೇರಿಯಲ್ಲಿ ಗುಮಾಸ್ತ 20,000 ರೂಪಾಯಿ ಕೇಳಿದರು. ಈ ಪರಿಶಿಷ್ಟ ಜಾತಿಯವರಿಗೆ ಸರ್ಕಾರ ಅಭಿವೃದ್ಧಿ ಮಾಡಿ ಅವ್ರನ್ನ ಉದ್ಧಾರ ಮಾಡ್ತೀವಿ, ಸಂವಿಧಾನದಲ್ಲಿ ಅವರಿಗೆ ನ್ಯಾಯ ದೊರಕಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಗ್ರ್ಯಾಂಟ್ ಮಾಡಿರೋ ಜಮೀನನ್ನ, ಉಳುಮೆ ಮಾಡೋಂಥ ಜಮೀನನ್ನ ತಹಸೀಲ್ದಾರರು ADLR ದುಡ್ಡು ಕೊಟ್ಟರೆ ಮಾತ್ರ ಮಾಡ್ತೀವಿ, ಇಲ್ಲದ್ರೆ ಮಾಡಲ್ಲ ಅಂತ ಹೇಳ್ಬಿಟ್ಟು 21 ರಾತ್ರಿ ಭೂ ಏನಿದೆ ಅಲ್ಲಿ ಪಕ್ಕದಲ್ಲಿ ರಿಯಲ್ ಎಸ್ಟೇಟ್ಗಳಿದ್ದಾರೆ ಸ್ವಾಮಿ, ಅವ್ರನ್ನ ಅಕ್ರಮವಾಗಿ ರಾತ್ರಿ ವೇಳೆ ಅತಿಕ್ರಮಣ ಪ್ರವೇಶ ಮಾಡಿ JCBಗಳಲ್ಲಿ ಘರ್ಷಣೆ ಮಾಡಿ ಅವರ ಅಕ್ಕಯ್ಯಮ್ಮನ ಜಮೀನಿನಲ್ಲಿ ಇಳಿದಿರ್ತಾರೆ ಸ್ವಾಮಿ. ಈ ವಿಷಯವನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೂ ತಂದಿದ್ದೀವಿ, ಮಾನ್ಯ ಕಂದಾಯ ಸಚಿವರಿಗೂ ತಂದಿದ್ದೀವಿ, ಅಲ್ಲಿನ ಒಂದು MLA ಅವ್ರ ಗಮನಕ್ಕೂ ತಂದಿದ್ದೀವಿ. ಯಾವುದು ಏನು ಪ್ರಯೋಜನ ಆಗ್ತಾ ಇಲ್ಲ. ತಾವು TV ಮಾಧ್ಯಮದವರು ಇವತ್ತು ನ್ಯಾಯ ಕೊಡಬೇಕು. ಯಾಕಂದ್ರೆ ಪರಿಶಿಷ್ಟ ಜಾತಿಯವರಿಗೆ ನಾವು ಉದ್ಧಾರ ಮಾಡ್ತೀವಿ ಅಂತ ಸರ್ಕಾರ, ಘನ ಸರ್ಕಾರಗಳು ಹೇಳ್ತಾ ಇದೆ. 76 ವರ್ಷ ಆಯಿತು ಸರ್ ನಮಗೆ ಸ್ವಾತಂತ್ರ್ಯ ಬಂದು. ಈ ಲಗಾಯಿತು ಈ ಪರಿಶಿಷ್ಟ ಜಾತಿಯವರಿಗೆ ಅನ್ಯಾಯಗಳು ಆಗ್ತಾ ಇದ್ರೆ ಏನ್ ಸರ್ಕಾರ ಮಾಡ್ತಾವ್ರೆ, ಯಾರಿಗ್ ಮಾಡ್ತಾವ್ರೆ? ಭೂಮಾಫಿಯಾದಲ್ಲಿ ತಹಸೀಲ್ದಾರ್ಗಳು ಮತ್ತು ADLRಗಳು ಒಳ ಒಪ್ಪಂದ ಮಾಡ್ಕೊಂಡು ಈ ಬಡವರ ಜಮೀನು ಕಬಳಿಸಾಕ ಮಾಡ್ತಾ ಇದ್ದಾರೆ. ತಾವು ದಯಮಾಡಿ TV ಮಾಧ್ಯಮದವರು ಈಗ ನಮ್ಮ ಏನು ದಿನಪತ್ರಿಕೆಗಳಲ್ಲಿ ಪ್ರಕಟಿಸೆ ಮಾಡ್ತೀರಿ, ಎಲ್ಲಾದರೂ ತಾವು ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದೀರಿ. ಇವತ್ತು ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಎಲ್ಲ ಹೋಗಿದೆ. ಇವತ್ತು ಪತ್ರಿಕಾ ಮಾಧ್ಯಮಗಳು ಮತ್ತು TV ಮಾಧ್ಯಮಗಳೇ ಈಗ ನಮ್ಮ ರಕ್ಷಣೆಗೆ ನಿಂತಿರೋದು, ಆಧಾರ ಸ್ತಂಭಗಳು ಇವು.